Ugadi ಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ನಾರಸಿಂಹ ಪೇಟೆಯಲ್ಲಿರುವ ಗ್ರಾಮ ದೇವತೆಗೆ ಮಂಗಳಮುಖಿಯರ ತಂಡ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನಂತರ ಸುಮಾರು ಐವತ್ಮೂರು ಸಾವಿರ ರೂಪಾಯಿ ಮೌಲ್ಯದ ಬೆಳ್ಳಿ ಬಿಸ್ಕತ್ ಉಡುಗೊರೆ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಮಂಗಳಮುಖಿಯರ ಮೇಲಿನ ಕೆಟ್ಟ ಅಭಿಪ್ರಾಯ ಹೋಗಲು ನಿರ್ಧಾರ ಮಾಡಿ ಮಂಗಳಮುಖಿಯರ ತಂಡದ ಮುಖ್ಯಸ್ಥೆ ಸಲ್ಮಾರವರ ನೇತೃತ್ವದಲ್ಲಿ ಮಂಗಳಮುಖಿಯರು ದೇವಸ್ಥಾನಕ್ಕೆ ಭೇಟಿ ನೀಡಿ ಗ್ರಾಮದೇವತೆ ಗಂಗಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಅರ್ಧ ಕೆಜಿಯಷ್ಟು ಬೆಳ್ಳಿಯ ಬಿಸ್ಕತ್ತನ್ನ ದೇವತೆಗೆ ಮುಖವಾಡ ಮಾಡಿಸಲು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಸಲ್ಮಾ, ಪ್ರಿಯಾ, ಸಂಗೀತಾ, ಪೂನಂ, ಬಿಂದು, ಗಂಗಾ, ಮುಸ್ಕಾನ್, ಸ್ವೀಟಿ ಸೇರಿದಂತೆ ಮತ್ತಿತರರು ಇದ್ದರು.
ಏನು ಬೆಳ್ಳಿ ಅಮ್ಮನ್ ಕೊಡ್ತಾ ಇದ್ದೀವಿ ನಾವು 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 ಮಂಗಳಮುಖಿ ಎಲ್ಲ ಸೇರಿಸ್ಕೊಂಡು ಅಂಗಡಿಯವರು ಅವ್ರ ಮರೆ ಮಕ್ಕಳೆಲ್ಲ ಆ ತುಂಬ ನೂರು ವರ್ಷ ಚೆನ್ನಾಗಿ ಬಾಳ್ಬೇಕು, ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತಾ ಇದ್ದೀವಿ, ಗಂಗಮ್ಮನ ಹತ್ರ ಬೇಡ್ಕೊತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿರ್ಬೇಕು, ಇದ್ರಲ್ಲಿ ನಾವು ಚೆನ್ನಾಗಿರ್ಬೇಕು. ಅವ್ರು ಕೊಟ್ರೇನೆಲ್ಲ ನಾವು ಕೊಡೋದು ಯಾರಿಗನ, ಅವ್ರು ಕೊಟ್ಟಿಲ್ಲ ಅಂದ್ರೆ, ಅಂಗಡಿಯವ್ರು ಕೊಟ್ಟಿಲ್ಲ ಅಂದ್ರೆ ನಾವು ಇಲ್ಲಿಂದ ತಗೊಂಡು ಬಂದು ನಾವು ಕೊಡ್ತೀವಿ. ಆ ಚೆನ್ನಾಗಿ ಮಳೆ ಬೀರಬೇಕು, ಚೆನ್ನಾಗಿ ದೇವ್ರು ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ಮಾಡಬೇಕು, ನಾವು ಅದೇ ಬೇಡ್ಕೊತೀವಿ. ಎಲ್ಲರೂ ನೂರು ವರ್ಷ ಚೆನ್ನಾಗಿ ಬಾಳ್ಬೇಕು, ಅವರಲ್ಲಿ ನಾವು ಚೆನ್ನಾಗಿರ್ಬೇಕು. ನಮ್ಗೆ ಹಿಂದೆ ಮುಂದೆ ಯಾರು ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ತಂದೆ ನಮ್ಗೆ ಅಣ್ಣ ತಮ್ಮರು ಕೂಡ ನಮ್ಗೆ ಬರೋಕ್ಕೆ ನಮ್ಗೆ ಮನೆ ಕೊಡ್ತಾ ಇಲ್ಲ. ನಾವು ಸಪ್ರೇಟ್ ಮನೆ ಮಾಡಿಕೊಂಡು ನಾವು ಸಪ್ರೇಟ್ ನಾವು ಇದ್ದೀವಿ. ಅದಕ್ಕೋಸ್ಕರ ನಾವು ದೇವ್ರಿಗೆ ಮಾಡೋಣ ಅಂತ ನಾವು ಅರ್ಧ ಕೆ ಜಿ ಬೆಳ್ಳಿ ತಗೊಂಡು ಬಂದು ಅಮ್ಮನಿಗೆ ಮುಖೋಡ ಮಾಡೋಕ್ಕೆ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಾಡಿನ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಚಿಂತಾಮಣಿ ಜಿಲ್ಲೆಯಲ್ಲಿ ನೆಲೆಸಿದ್ದೇವೆ. ಚಿಂತಾಮಣಿಯ ನಾಸಿನ್ಪೇಟೆ ರಸ್ತೆಯಲ್ಲಿ ನೆಲೆಸಿರುವ ಗಂಗಮ್ಮ ದೇವಿಯವರಿಗೆ ಪಾಂಪರ್ತಿ ಸಲ್ಮಾ ನಾಯಕ್ ಅವರು ಮತ್ತು ಅವರ ತಂಡದ ಮಂಗಳಮುಖಿಯರೆಲ್ಲರಿಂದಲೂ ದೇವರ ಮುಖವಾಡ ಮಾಡಿಸಲು ಅರ್ಧ ಕೆ ಜಿ ಬೆಳ್ಳಿಯನ್ನು ನಮ್ಮ ಪರವಾಗಿ ನೀಡುತ್ತಿದ್ದೇವೆ. ಹಾಗೆ ಚಿಂತಾಮಣಿಯಲ್ಲಿರುವ ಎಲ್ಲ ಅಂಗಡಿಗಳಿಗೆ ಚೆನ್ನಾಗಿ ವ್ಯಾಪಾರ ಆಗಲಿ, ದೇವರು ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಚೆನ್ನಾಗಿ ನೋಡಲಿ ಎಂದು ಆಶಿಸುತ್ತಿದ್ದೇವೆ.